ಬೇಕೇ ಬೇಕು, ಬೇಕೇ ಬೇಕು, ಬೇಡ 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 ಬೇಡ, ಅರಿಯಲಿ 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 ಅರಿಯಲಿ. ಗಂಗನಹಳ್ಳಿ ಗ್ರಾಮಸ್ಥರ ಒತ್ತಡ ಆಗ್ರಹಕ್ಕೆ, ಗಂಗನಹಳ್ಳಿ ಗ್ರಾಮಸ್ಥರ ಒತ್ತಡ ಆಗ್ರಹಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಡ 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 ಬೇಡ, ಅರಿಯಲಿ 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 ಅರಿಯಲಿ.
ಈಗ ಈ ಹಳ್ಳ ಇಲ್ಲಿ ಬರೋದ್ರಿಂದ ನಿಮ್ಗೇನು ತೊಂದರೆ ಆಯಿತು? ಯಾವ ಹಳ್ಳ ಇದು?
ಸರ್, ಇದು ಚಿಕ್ಕಗೊಳ ಮಜರೆ ಗಂಗನಹಳ್ಳಿ ಗ್ರಾಮದಲ್ಲಿ ಸರ್. ಇದು ಕಳ್ಳಂಬೆಳ್ಳ ಕೆರೆಯಿಂದ ಮದ್ದೂರು ಕೆರೆಗೆ ಹೋಗ್ತಕ್ಕಂಥ ಚಾನಲ್ನಿಂದ ಇದು ಚಿಕ್ಕಗೊಳ ಕೆರೆಗೆ ಹೋಗ್ತಕ್ಕಂಥ ಹಳ್ಳ ಇದು. ಇಲ್ಲಿ ಚಿಕ್ಕಗೊಳ ಹಳ್ಳಕ್ಕೆ ಹಳ್ಳದಲ್ಲಾಸಿ ನೀರು ಹಳ್ಳ ತೋಡ್ಕೊಂಡು ನೀರು ತಗೊಂಡು ಹೋಗ್ತಿದ್ದೀವಿ ಅಂತ ಚಿಕ್ಕಗೊಳ ಗ್ರಾಮಸ್ಥರೆಲ್ಲ ಇದು ಮಾಡ್ತಿದ್ದಾರೆ. ಇಲ್ಲಿ ಗಂಗನಹಳ್ಳಿ ಗ್ರಾಮಸ್ಥರಿಗೆ ತುಂಬ ಜಮೀನಿಗೆ ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ. ಇಲ್ಲಿ ಈಗ 8 ದಿನದಲ್ಲಿ ಕೆರೆ ತುಂಬಿದೆ ಆಲ್ರೆಡಿ. ಚಿಕ್ಕಗೊಳ ಕೆರೆ ತುಂಬಿ ಕೋಡ್ಬಿದ್ದು ಹೋಗಿದೆ. ಇಲ್ಲಿ ಈಗ 8 ದಿನಕ್ಕೋಸ್ಕರ ಇಲ್ಲಿ ನಮಗೆ 360 ದಿನವೂ ಕೂಡ ನಮಗೆ ಇಲ್ಲಿ ತೊಂದರೆ ಮಾಡ್ತಕ್ಕಂಥ ಕೆಲಸವನ್ನು ಈ ಚಿಕ್ಕಗೊಳ ಗ್ರಾಮಸ್ಥರು ಮಾಡ್ತಿದ್ದಾರೆ. ಇದು ಪಾಯಿಂಟು ಮದ್ದೂರು ಕೆರೆಗೆ ಹೋಗ್ತಕ್ಕಂಥ ಚಾನಲಿಂದ ಚಿಕ್ಕಗೊಳ ಕೆರೆಗೆ ಪಾಯಿಂಟ್ ಇದ್ದಿದ್ದನ್ನು ಮುಚ್ಚಿದ್ರು ಸ್ವಲ್ಪ ರೈತರು. ಯಾಕಂದರೆ ಮಾಹಿತಿ ಅವರಿಗೆ ತಪ್ಪಿತ್ತು, ಗೊತ್ತಿರಲಿಲ್ಲ, ಸ್ಕೆಚ್ಚಲ್ಲಿ ಇಲ್ಲ ಅಂತ ಹೇಳಿ ಅವರು ತೂಬನ್ನು ಮುಚ್ಚಿದ್ರು. ಈಗ ಆ ತೂಬನ್ನು ತಹಶೀಲ್ದಾರರು ಮತ್ತು ಶಾಸಕರು ಸ್ಥಳಕ್ಕೆ ಆಗಮಿಸಿ ಬಂದು ಅವರು ಆ ತೂಬನ್ನು ಇಲ್ಲಪ್ಪ ಸ್ಕೆಚ್ಚಲ್ಲಿ ಇಲ್ಲೇ ಇದೆ, ಇಲ್ಲ ಸರಿ ಚಿಕ್ಕಗೊಳ ಕೆರೆಗೆ ನೀರು ಹೋಗಬೇಕು ಅಂತಕ್ಕಂಥ ಮಾಹಿತಿಯನ್ನು ಅವರು ತೋರಿಸಿದ್ದಾದಮೇಲೆ ಜಮೀನವರು ಕೂಡ ರೈತರು ಕೂಡ ಒಪ್ಪಿ ಸರಿ ತಗೊಂಡೋಗಿ ಅಂತ ಹೇಳಿ ಒಪ್ಪಿಗೆ ಕೊಟ್ಟಿದ್ರು. ಮತ್ತು ಮಾನ್ಯ ಶಾಸಕರು ಕೂಡ ಈಗ ಹೆಂಗಿದೆಯೋ ಹಂಗೆ ನ್ಯಾಚುರಲಾಗಿ ಹೋಗಲಿ, ಯಾವುದೇ ಹಳ್ಳ ಗಿಳ್ಳ ತೋಡೋಕೆ ಹೋಗಬೇಡಿ, ನ್ಯಾಚುರಲಾಗಿ ಏನಿದೆಯೋ ಹಂಗಾಸಿ ಹೋಗುತ್ತೆ, ನಿಮ್ಮ ಕೆರೆಗೆ ನೀರು ಬರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಹಶೀಲ್ದಾರರು ಮತ್ತು ಇವರು ಶಾಸಕರು ಹೇಳಿದರು ಸ್ಥಳಕ್ಕೆ ಬಂದು. ಆದರೂ ಕೂಡ ಇಲ್ಲಿ ಗ್ರಾಮಸ್ಥರು ಕೂಡ ಬಂದು ಇಲ್ಲ ನಾವು ಹಳ್ಳದಲ್ಲೇ ತಗೊಂಡೋಗ್ಬೇಕು, ನಾವು ನಿಮ್ಗೆ ಊರಿನ ತೋಟಗಳಿಗಾಗಲಿ ನಿಮಗೆ ಯಾವುದೇ ರೀತಿ ಸಮಸ್ಯೆ ಆಗಲಿ ನಾವು ಜವಾಬ್ದಾರಲ್ಲ, ನಾವು ಹಳ್ಳದಲ್ಲೇ ತೋಡ್ಕೊಂಡು ಹಳ್ಳದಲ್ಲೇ ನಾವು ನೀರು ತಗೊಂಡು ಹೋಗ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಮಾಡಿ ಇಲ್ಲಿ ಹಳ್ಳ ತೋಡಿದ್ದಾರೆ. ಇದು 8 ಅಡಿ ಅಗಲ, 10 ಅಡಿ ಅಗಲ, 10 ಅಡಿ ಉದ್ದ ಮಾಡಿ ಇಲ್ಲಿ ನಮ್ಗೆ ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ, ದನಕರು ಓಡಾಡೋದಕ್ಕೆ, ಕುರಿ ದನ ಮೇಯೋದಕ್ಕೆ. ಹಾಗಾಗಿ ಇಲ್ಲಿ ತುಂಬ ತೊಂದರೆಯನ್ನು ಇದು ಮಾಡಿದ್ದಾರೆ. ಇಲ್ಲಿ RI ಮತ್ತು ತಹಶೀಲ್ದಾರ್ ಮತ್ತು ಸ್ಥಳಕ್ಕೆ ಬಂದು ಅವ್ರೇನು ಹೇಳ್ತಿದ್ದಾರೆ, ಇಲ್ಲ ನಾವಿಲ್ಲೇ ತಗ್ಸೋದು, ಇದು ಖರಾಬ ಇರ್ತಕ್ಕಂಥ ಜಾಗ, ಹಳ್ಳ ಇರ್ತಕ್ಕಂಥ ಜಾಗ, ಖರಾಬಲ್ಲೇ ತೋಡ್ತೀವಿ, ನಮ್ಮ ಜಾಗದಲ್ಲಿ ನಾವು ತೋಡ್ತೀವಿ, ನೀವು ಕೇಳೋದಕ್ಕೆ ಯಾರು? 10 ಅಡಿ ಅಂದರೂ 15 ಅಡಿ ಅಗಲ ನಾನು ತಗ್ಸೇ ಆಗಲಿ ನಾನು ಮಾಡ್ತೀನಿ, ನಿಮ್ಗೆ ಇಷ್ಟ ಬಂದರೆ ನೀವು ಎಲ್ಲಾದರೂ ಓಡಾಡ್ಕೊಳ್ಳಿ ಅಂತಕ್ಕಂಥ ಮಾಹಿತಿನ ನಮ್ಮ ತಾಲೂಕು ದಂಡಾಧಿಕಾರಿಗಳು ತಿಳಿಸಿದ್ದಾರೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಬಿಡೋದಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ನಾವು ಹೇಳಿದ್ದೀವಿ. ಅವ್ರು ಸ್ಥಳಕ್ಕೆ ಬಂದಿದ್ರು, JCB ತೊಗೊಂಡ್ಬಂದಿದ್ರು, RI ADLR ಕೂಡ ಬಂದಿದ್ರು ಕೂಡ ನಾವು ಯಾವುದೇ ರೀತಿಯಿಂದ ತಗ್ಸೋದಿಲ್ಲ, ಇಲ್ಲಿ ನಮಗೆ ತುಂಬ ತೊಂದರೆ ಆಗ್ತಕ್ಕಂಥದ್ದನ್ನು ನಾವು ಅವ್ರ ಹತ್ರ ಕೇಳ್ಕೊಂಡಿದ್ದೀವಿ. ಅವ್ರೀಗ ಹೋಗಿದ್ದಾರೆ, ಆದರೂ ಕೂಡ ಮತ್ತೆ ನಾವು ತೆಗೆದೇ ತೆಗಿತೀವಿ ಇಲ್ಲಿ ಅಂತಕ್ಕಂಥ ಮಾಹಿತಿ ನಮ್ಮಲ್ಲಿದೆ. ಅದಕ್ಕೋಸ್ಕರ ನಮ್ಮ ಹಳ್ಳಿ ಜನಕ್ಕೆ, ನಮ್ಮ ಊರವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ ಈ ಹಳ್ಳದಿಂದ. ನ್ಯಾಚುರಲಾಗಿ ಹೋಗೋದಕ್ಕೆ ನಾವು ಯಾವುದೇ ರೀತಿ ಅಡ್ಡಿಪಡಿಸಿಲ್ಲ ನೀರಿಗೆ.
ನ್ಯಾಚುರಲ್ ನೀರು ಹೋಗಲಿ. ಈಗ ನಮ್ಮದು ತೆಂಗಿನ ತೋಟ ಇದೆ, ಇಲ್ಲಿ 40-50 ಎಕರೆ ಮೇಲಿದೆ. ಅದು ಯಾವುದೇ ಮಳೆ ಆಶ್ರಿತ ಅಲ್ಲಿ ಯಾವುದೇ ನೀರಾವರಿ ಸೌಲಭ್ಯ ತೆಂಗಿನ ತೋಟಕ್ಕಿಲ್ಲ. ಶೇಪೇಜ್ ಆಗುತ್ತೆ, ನಮಗೂ ಕೂಡ ಅನುಕೂಲ ಆಗುತ್ತೆ, ನಿಮಗೂ ಕೂಡ ನೀರು ಬಂದಿದ್ದು ಅನುಕೂಲ ಆಗುತ್ತೆ. ಹಂಗಾಗಿ ಇಲ್ಲಿ ಶೇಪೇಜು ಎಲ್ಲ ಕಡೆಯೂ ಅಳ್ಕೊಂಡು ಹೋಗಲಿ ಅಂತಕ್ಕಂಥದ್ದನ್ನು ನಾವು ಅವ್ರಿಗೆ ಹೇಳಿದ್ರು ಕೂಡ ಅವರಿಲ್ಲ, ನಾವು ಹಳ್ಳದಲ್ಲೇ ತೊಗೊಂಡು ಹೋಗ್ಬೇಕು ಅಂತಕ್ಕಂಥದ್ರಿಂದ ಈಗ ಹಳ್ಳ ತೋರಿಸಿ ಎಲ್ಲರಿಗೂ ತೊಂದರೆಗೆ ಒಳಪಡಿಸ್ತಾ ಇದ್ದಾರೆ.
ಇಷ್ಟು ಮಾಡಿರೋದ್ರಿಂದ ಎಷ್ಟು ಜಮೀನಲ್ಲಿ ತೊಂದರೆ ಆಗಿದೆ?
ಇಷ್ಟು ಮಾಡಿದ್ರಿಂದ ನಮ್ಮ ಗಂಗನಹಳ್ಳಿ ಗ್ರಾಮದಲ್ಲಿ ಸುಮಾರು ಜಮೀನು ಒಂದು 50ರಿಂದ 80 ಎಕರೆ ಈ ಕಡೆ ಮೇಲ್ಗಡೆ ಹೋಗೋರಿಗೆ ನಮಗೆ ಬಂದರೆ ಇಲ್ಲಿ 500 ಮೀಟ್ರ್ ಅಷ್ಟೇ ಡಿಸ್ಟೆನ್ಸು ನಮ್ಮ ಜಮೀನಿಗೂ ಮತ್ತು ನಮ್ಮ ಊರಿಗೂ. ನಾವು ಈಗ ಬರಬೇಕು ಅಂದರೆ 4 ಕಿಲೋಮೀಟ್ರ್ ಸುತ್ತರ್ಕೊಂಡು ಬರಬೇಕಾಗುತ್ತೆ. ಚಿಕ್ಕಗುಳ ಗ್ರಾಮಕ್ಕೆ ಹೋಗಿ ಮದ್ದು ನಾಲೆ ಮೇಲಾಸಿ ನಾವು ಜಮೀನಿಗೆ ಹೋಗಬೇಕಾಗುತ್ತೆ. ಇಲ್ಲಿ ಎರಡು ಜಮೀನು ಇಬ್ಬಾಗ ಆಗಿದೆ. ಈಗ ನಂದೇ ಜಮೀನು ತಗೊಳ್ಳಿ, ಈಗ ಮೇಲ್ಗಡೆ ನಂದು ಕೆಳಗಡೆ ನಂದು. ನಾನು ಇಲ್ಲಿ ಪಾಸ್ ಮಾಡೋದಕ್ಕೆ ನಾನು ಅಲ್ಲಾಸಿನೇ ಓಡಾಡಬೇಕಾಗುತ್ತೆ ಪ್ರತಿದಿನ ಕೂಡ, ಪ್ರತಿ ಗಂಟೆ ಕೂಡ. ನೈಟ್ 12 ಗಂಟೆ 1 ಗಂಟೆ ಕರೆಂಟ್ ಕೊಡ್ತಿದ್ದಾರೆ. ನಾವು ಗಾಡಿನಲ್ಲಿ ಬರಬೇಕು, ಎಲ್ಲಾಸಿ ಓಡಾಡಬೇಕು ನಾವು.
ಅವ್ರಿಗೆ ಹೇಳಿದ್ರಲ್ಲ ಖರಾಬ್ ಜಮೀನು ಅಂತ, ಇದು ಖರಾಬ್ ಜಮೀನ?
ಖರಾಬ್ ಇದೆ ಸರ್, ಖರಾಬ್ ಇದೆ, ಖರಾಬ್ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಖರಾಬ್ ಇರೋ ನೀರಿಗೆ ಯಾವುದೇ ರೀತಿ ಅಡ್ಡಿ ಪಡಿಸಿಲ್ವಲ್ಲ, ನೀರು ಹೋಗೋದಕ್ಕೆ ತೊಂದರೆ ಮಾಡ್ತಿಲ್ವಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ನೀರು ತಾನೇ. ಅವ್ರ ಕೆರೆಗೆ ನೀರು ಹೋಗ್ತಿದೆ, ಕೆರೆ ತುಂಬಿದೆ, ಕೆರೆ ಕೋಡಿ ಬಿದ್ದಿದೆ. 10 ದಿನ ಕೆರೆ ಕೋಡಿ ಬೀಳೋದಕ್ಕೆ, 10 ದಿನಕ್ಕೆ ಹೋದರೆ ಕೆರೆ ಕೋಡಿ ಬೀಳುತ್ತೆ. 10 ದಿನಕ್ಕೋಸ್ಕರ ನಿಮಗೆ 365 ದಿನ ಯಾಕೆ ಸಮಸ್ಯೆ ಮಾಡಬೇಕು ಅವರು?
ಸರ್, ಈಗ ನಾವು VA phone ಮಾಡಿದ್ವಲ್ಲ, ಅವ್ರು ಏನು ಹೇಳಿದ್ರು ಅಂತಂದ್ರೆ ಒತ್ತುವರಿ ಆಗಿದೆ ಖರಾಬಲ್ಲಿ, ನಾವು ಒತ್ತುವರಿ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹಾಂ ಸರ್, ಹಾಂ ಸರ್, ಒತ್ತುವರಿ ಅಂತ ಅಂದರೆ ಒತ್ತುವರಿ ಬಿಡ್ಕೊಳ್ಳಿ ಅವರು, ಅದರಲ್ಲೇ ನ್ಯಾಚುರಲಾಗಿ ಹೋಗಲಿ ನೀರು, ಸಮಸ್ಯೆ ಏನಿಲ್ವಲ್ಲ. ನಾವು ನೀರು ತಡೆದ್ರೆ ತಾನೇ ಅವ್ರು ಒತ್ತುವರಿ ಅಕ್ವೈರ್ ಮಾಡ್ಕೋಬೇಕಾಗಿರೋದು. ನಮ್ಮಿಂದ ಯಾವುದೇ ರೀತಿ ಕಂಪ್ಲೇಂಟ್ ಹೋಗಿಲ್ವಲ್ಲ, ನಾವು ಯಾವುದೇ ರೀತಿ ನೀರನ್ನು ತಡೆದಿಲ್ವಲ್ಲ ಅವರಿಗೆ.
ಇಷ್ಟು ವರ್ಷ ಇಲ್ಲದ ಸಮಸ್ಯೆ ಈ ವರ್ಷ ಯಾಕೆ ಬಂತು?
ಈ ವರ್ಷ ಸಮಸ್ಯೆ ಅಂದರೆ ಸರ್, ಇಷ್ಟು ವರ್ಷ ನಾವು ತಲಾತಲಾಂತರದಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಯಾವುದೇ ರೀತಿ ಹಳ್ಳದಿಂದ ಚಿಕ್ಕುಳ ಕೆರೆ ನೀರು ಹೋಗಿಲ್ಲ. ಇದು ಒಂದು ಕಡೆ ಬರೀ ಹಳ್ಳದ ನೀರು, ಚಾನಲ್ ನೀರಿಗೋಸ್ಕರ ಇವರು ಹಳ್ಳ ತೋಡ್ತಿದ್ದಾರೆ. ಮಳೆ ಆಶ್ರಿತವಾಗಿ ಬರ್ತಕ್ಕಂಥ ಹಳ್ಳಗಳು ಯಾವ ಕಡೆ ತಗ್ಗಿದೆಯೋ ಅಲ್ಲಿ ಆಸೆ ಹರ್ಕೊಂಡು ಕೆರೆಗೆ ಹೋಗ್ತಿದೆ ಸರ್. ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ಪುಡಿ ರಾಜಕೀಯಕ್ಕೋಸ್ಕರ ಇವರು ಮಾಡ್ತಿರ್ತಕ್ಕಂಥದ್ದು ಚಿಕ್ಕಗಳು ಗ್ರಾಮಸ್ಥರು. ಇವರು ಚಿಕ್ಕಗಳು ಗ್ರಾಮಸ್ಥರು ಅದು ಯಾವ ಉದ್ದೇಶಕ್ಕೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅವರು ಈ ಥರ ಮಾಡ್ತಿದ್ದಾರೆ. ಊರು ಊರುಗಳ ಮಧ್ಯೆ ದ್ವೇಷದ ಕಿಚ್ಚನ್ನು ಹಚ್ಚಿಸ್ತಾ ಇದ್ದಾರೆ. ಇಲ್ಲಿ ದ್ವೇಷವನ್ನು ಕಟ್ಟಬೇಕು ಅಂತಲೇ ಮಾಡ್ತಿದ್ದಾರೆ. ಅದು ಸರಿಯಾಗಿ ನಮ್ಮ ತಾಲೂಕು ಆಡಳಿತ ಕೂಡ ಇದಕ್ಕೆ ರೆಸ್ಪಾನ್ಸ್ ಆಗಬೇಕು. ನಮಗೆ ತೊಂದರೆ ಆಗ್ತಿದೆ, ನಾವು ತಗೊಳ್ಳಿ ಸರ್, ನೀವು ಅರ್ಜಿ ತಗೊಳ್ಳಿ ಅಂತ ಹೇಳಿ ಅರ್ಜಿ ಕೊಡೋಕೆ ಹೋದ್ರು ಕೂಡ ನಮ್ಮಿಂದ ಅರ್ಜಿ ಅಕ್ಸೆಪ್ಟ್ ಮಾಡಿಲ್ಲ ಅವರು. ನಾನು ಸ್ಥಳಕ್ಕೆ ಬರ್ತೀನಿ ಅಂತಕ್ಕಂಥ ಮಾತನ್ನು ಮಾನ್ಯ ತಹಸೀಲ್ದಾರ್ ಅವರು ಹೇಳಿದ್ದಾರೆ. ಅವರು
ಸ್ಥಳಕ್ಕೆ ಬಂದಿದ್ರು ತಹಸೀಲ್ದಾರ್?
ಸ್ಥಳಕ್ಕೆ ಇವತ್ತು ಸರ್ ನಾನು ಅರ್ಜಿ ಕೊಟ್ಟಕ್ಕೆ ಹೋದ್ಮೇಲೆ ಬಂದಿಲ್ಲ ಅವರು. ಮುಂಚೆ ಬಂದಿದ್ರು, ಪಾಯಿಂಟಲ್ಲಿ ನೀರು ಬಂದ್ ಮಾಡಿದ್ದಾಗ ನೀರು ಬಿಡಿಸೋದಕ್ಕೆ ಬಂದಿದ್ರು ಅಷ್ಟೇ ಬಿಟ್ಟರೆ ಈ ಹಳ್ಳ ತೋಡಿ ನಾನು ಹಳ್ಳ ಹೇಳಿದ್ದೀನಿ ಅಂತಕ್ಕಂಥ ಮಾಹಿತಿ ತಹಸೀಲ್ದಾರ್ ಯಾವುದೇ ರೀತಿ ಸ್ಥಳಕ್ಕೆ ಬಂದು ಇಲ್ಲಾಸಿ ತೆಗೀರಿ ಇಲ್ಲಾಸಿ ಮಾಡಿ ಅಂತ ತಹಸೀಲ್ದಾರ್ ಯಾವುದೇ ರೀತಿ ಹೇಳಿಲ್ಲ ಅವರು.
ನಮ್ಮ ಶಾಸಕರನ್ನ ಹೇಳಿದ್ರ?
ಶಾಸಕರು ಹಳ್ಳ ತೆಗೀರಿ ಅಂತ ಹೇಳಿಲ್ಲ, ನೀರು ಬಿಡಿಸಿದೀವಿ, ಪಾಯಿಂಟಲ್ಲಿ ನೀರು ತೂಪ್ ಕಿತ್ಕೊಂಡು ಹೋಗಿ ನಿಮ್ಮ ಕೆರೆ ನೀರು ಹೋಗಿ ತಲುಪುತ್ತೆ, ಯಾವುದೇ ರೀತಿ ಅಡ್ಡ ಆಗಲ್ಲ, ಯಾವುದೇ ರೀತಿ ಅಡ್ಡಿ ಆಗಲ್ಲ ಅಂತಕ್ಕಂಥ ಮಾತನ್ನು ನಮ್ಮ ಎದುರಿಗೆ ಶಾಸಕರು ಹೇಳಿದರು.
VA ಬಂದಿದ್ರಾ?
VA ಬಂದಿದ್ದಾರೆ ಸರ್, VA ಬಂದಿದ್ದಾರೆ, ಇಲ್ಲಾಸಿ ಇದೆ ಅಂತ ಹೇಳ್ತಾರೆ ಅಷ್ಟೇ ಅವರು. ತೆಗೀರಿ ಅಂತಕ್ಕಂಥ ಮಾತನ್ನು ಅವರು ಯಾವುದೂ ಹೇಳಿಲ್ಲ. ತೆಗೀತಾ ಇರೋದು ಇವರು.
ಈಗ ಚಿಕ್ಕಗೋಳ ಗ್ರಾಮಸ್ಥರು ಬಂದರೂ ಸಾಕು, JCB ತಗೊಂಡ್ಬರ್ತಾರೆ.
ಈಗ ಒಂದು ವೇಳೆ ಈ ಕಾಮಗಾರಿ ಕಂಟಿನ್ಯೂ ಮಾಡ್ತೀವಿ ಅಂದ್ರೆ ನಿಮ್ಗೆ ವಿರೋಧ ಆಯ್ತು?
ನಮ್ಗೆ ವಿರೋಧ ಇದೆ ಸರ್. ನಮ್ಮ ಊರಿನ ಎಲ್ಲ ಗ್ರಾಮಸ್ಥರ ವಿರೋಧನೂ ಇದಕ್ಕಿದೆ. ಯಾವುದೇ ರೀತಿ ಆಗಲ್ಲ, ತೆಗೆಯೋದಕ್ಕೆ ಯಾವುದೇ ಕಾರಣಕ್ಕೂ ಅನುಕೂಲ ಮಾಡಿಕೊಡಲ್ಲ ನಾವು.
ತೆಗಿಯಕ್ಕೆ ಕೊಡಲ್ಲ.
ತಹಸೀಲ್ದಾರಿಂದ ಮೇಲಧಿಕಾರಿಗಳು AC ಅವರು ಇದ್ದಾರೆ, AC ಅವರಿಂದ DC ಇದ್ದಾರೆ. ನಾವು ಅಲ್ಲಿಗಾನ ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ, ನಾವು ಹೋರಾಟ ಮಾಡ್ತೀವಿ. ನಮಗೆ ತೊಂದರೆ ಆಗ್ತದೆ ಅಂದರೆ ನಾವು ಯಾವುದೇ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ.
ಅದೇ ನಮ್ಗೆ ಓಡಾಡೋಕ್ಕೆ ತೊಂದರೆ ಆಗ್ತೈತೆ. ಈಗ ನಮ್ಮ ಜಮೀನು ಇರೋದೇ ಮೇಲ್ಗಡೆಗೆ, ಮದ್ದೂರು ಕೆರೆಗೆ ಚಾನಲ್ ಹೋಗಿರೋದು ನಮ್ಮ ಜಮೀನಾಗೆ ಹೋಗೈತೆ. ನಾವು ಬರಬೇಕು ಅಂದರೆ 4 ಕಿಲೋಮೀಟ್ರ್ ಬಳಸ್ಕೊಂಬರ್ಬೇಕು. ಈಗ ಆ ಕಡೆ ದೇವಸ್ಥಾನ ಐತೆ, ವಾರ ವಾರ ಪೂಜೆ ಮಾಡಬೇಕು. ವರ್ಷಕ್ಕೊಂದು ಸಾರಿ ದೇವ್ರು ಮಾಡಿದಾಗ್ಲೂ 30-40 ಕುರಿ ಕಡ್ದು ಅವ್ರು ಸೇವೆ ಮಾಡ್ತಾರೆ. ಅದಕ್ಕೆ ಅಲ್ಲಿ ಹೋಗೋಕ್ಕೂ ಆಗಲ್ಲ ಸರ್. ಈಗ ಚಾನಲ್ ತೆಗ್ದಿರೋದ್ರಿಂದನ ಮಾಮೂಲಿ ಹಳ್ಳ ಏನೈತೆ ಹಂಗೆ ನ್ಯಾಚುರಾಗಿ ಹೋಗಲಿ ನೀರು. ನಾವೇನು ನೀರೇನು ತಡೆದಿಲ್ಲ ಅವ್ರಿಗೆ. ಅವ್ರು ತಡೆದಿರೋರು ಒಬ್ಬರು ಅದೇನಾಯಿತು ಅಂದ್ರೆ ಸ್ಕೆಚ್ ಮಾಡಿದಾಗ ಚಾನಲ್ನಾಗೆ ಬೇರೆಯವ್ರ ಜಮೀನಾಗ ಹೋಗ್ತೈತೆ ಅಂತಂದು ಹೇಳಿದ್ರೆ ಅವ್ರೇನು ಮಾಡಿದ್ರು, ತೂಬು ಮುಚ್ಚಿದ್ರು. ಈಗ ಅವ್ರು ಬಿಟ್ಕೊಟ್ಟವ್ರಿಗೆ ಅಲ್ಲಿ ಮಾಮೂಲಿ ತೂಬು ಎತ್ತಿದ್ರೆ ನೀರು ಹೋಗೋವು ಕೆರೆಗೆ. ಈ ಥರ ಚಾನಲ್ ಏನು ಹೊಡಿಬೇಕಾಗಿರ್ಲಿಲ್ಲ ಅವರು. ಮಾಮೂಲಿ ನ್ಯಾಚುರಲಾಗಿ ನೀರು ಹಳ್ಳದಾಗಿಂದ ಮುಖಾಂತರ ಚಿಕ್ಕುಳ್ ಕೆರೆ ತುಂಬ್ತೈತಿ, ಇದು ಹೋದ್ರೂ ತುಂಬ್ತೈತಿ, ಒಂದು ವಾರ ತುಂಬ್ತೈತಿ, ಅಷ್ಟೊಂದು ವಾರಕ್ಕೆ ತುಂಬ್ತೈತಿ. ಅದು ದೊಡ್ಡ ಕೆರೆ ಏನಲ್ಲ. ಅಂಥದ್ಕೆ ಇವರು ಇಂಥ ತೊಂದರೆ 160 ದಿನ ನಾವು ಬೆಳಗ್ಗೆ ಎದ್ದರು ನಾವು ಹೊಲ್ತಕ್ಕೆ ಹೋಗ್ಬೇಕು, ಸಾಯಂಕಾಲನೂ ಬರಬೇಕು, ಮಧ್ಯಾಹ್ನ ಯಾವ ಎನಿ ಟೈಮ್ ಓಡಾಡ್ತಿರ್ಬೇಕು. ಮೇಲ್ಗಡೆ ತೋಟ ನಮ್ಮದು.
ಅಧಿಕಾರಿಗಳು ತೊಂದರೆ ಮಾಡಿದಾರ ನಿಮಗೆ? ಗ್ರಾಮ
ಚಿಕ್ಕುಳ್ದವ್ರು ತೊಂದರೆ ಮಾಡಿರೋದು ಈಗ ಇದು.
ಎಷ್ಟು ವರ್ಷದಿಂದ ಈ ಥರ ಓಡಾಡ್ತಾ ಇದ್ದಾರೆ ಸರ್ ಈ ಕಡೆಯಿಂದ ಹಿಂಗೆ?
ನಾವು ನಮ್ಮ ಅಪ್ಪನ ಕಾಲದಿಂದಲೂ ಓಡಾಡ್ತಾ ಇದ್ದೀವಿ ಸರ್. ನಾವು ಸಣ್ಣ ಹುಡುಗಿನ, ನನಗೆ ಅಲ್ಲಿಗ 54, ನಾನು ಹೆಚ್ಚು ಕಮ್ಮಿ ಸೆಕೆಂಡ್ PUC ಆದಾಗಿಂದಲೂ ನಾನು ಬೇಸಾಯ ಮಾಡೋಕೆ ನಿಂತಿರೋದು. ನಾವು
ಒಟ್ಟಾಗಿ ಈ ಮಾಡೋದ್ರಿಂದ ನೀವು ಸಪ್ರೇಟ್
ಕುರಿ ನಮ್ಮವು ಕುರಿ ಇದೆ ಸರ್. ಕುರಿನೇ ಹೋಗೋಕ್ಕಲ್ಲ, ನಮ್ಮ ಜಮೀನು ಕಡೆಗೆ ಹೋಗೋಕ್ಕಾಗಲ್ಲ ಕುರಿಗಳು. ನಮ್ಮವು ಕುರಿ ಇದ್ದಾವೆ, ಹೊಡಿಯೋಕ್ಕೆ ಆಗಲ್ಲ, ಈಗ ಎಲ್ಲೂ ಹೊಡೆಯಂಗಿಲ್ಲ ಸರ್. ಇದಾಗಿ
ಸುತ್ತಮುತ್ತದ ಕಾಲದಿಂದಲೂ ಏಕ ಹಿಂಗೆ ಹಳ್ಳ ಹಳ್ಳ ಯಾವತ್ತೂ ಇರಲಿಲ್ಲ. ಕೆರೆ ತುಂಬ್ಕೊ ಮ್ಯಾಗ್ಲಿಂದ ನೀರು ಬರೋವು, ಇದು ಓಟು ಎಳ್ಕೊಂಡು ಕೆರೆಯಕ್ಕೆ ಹೋಗೋವು. ಇವರು ಸ್ವಂತ ಇಷ್ಟಕ್ಕೆ ಇದು ಮಾಡ್ತಾ ನಿಂತವ್ರೆ, ದೇಶಕಾರಕ್ಕಾಗಿ ಮಾಡ್ಯವ್ರು.
ಪರ್ಸನಲ್ ಆಗಿ ಏನಾದ್ರು ನಿಮ್ಗೆ ಏನೋ ಜಗಳ ಆಯ್ತಾ, ವೈಷಮ್ಯ?
ಏ ಇಲ್ಲ ಸರ್, ಅಂಥದ್ದೇನಿಲ್ಲ.
ವೈಷಮ್ಯ ಏನಿಲ್ಲ, ಏನಿಲ್ಲ. ಅವ್ರೇನು ಕೇಳಿರು, ನೀವು ಯಾಕೆ ಮಾಡ್ತೀರಾ ಅಂತ ಕೇಳಿದ್ಕೆ
ಏನ್ ಗೊತ್ತೇನಣ್ಣ, ಇವರು ಪರ್ಮನೆಂಟ್ ಆಗಿ ಇದೇ ತರ ಹೋಗ್ಲಿ ನೀರು ಅನ್ನೋ ಲೆಕ್ಕಾಚಾರಕ್ಕೆ ಮಾಡ್ತಾವ್ರ ಅವರು. ಅಲ್ಲಿ
ನಾವು ಬೇಡ, ಹೋಟ್ರಾಗು ಮಾಮೂಲಿ ಹೆಂಗ್ ಹೋಗ್ತಿದ್ವು ಹಂಗ್ ಹೋಗ್ಲಿ.
ಮುಖಾಂತರನೇ ಹೋಗ್ಲಿ,
ನ್ಯಾಚುರಲ್ ಆಗಿ ಹೋಗ್ಲಿ ಅಂತ.
ಹ್ಞೂ, ನ್ಯಾಚುರಲ್ ಆಗಿ. ಈ ಮಳೆ ನೀರು ಬಂದ್ರೆ ಇದ್ರಾಗ ಬರಲ್ಲ ಸರ್, ಚಾನಲ್ನಾಗ ಈಚೆ ಈ ಕಾಲೇದಾಗ ಬರಲ್ಲ. ಮಳೆ ನೀರು ಬಂದ್ರೆ ಬೇರೆ ಕಡೆಗೆ ಅಷ್ಟು ಹೋಗ್ತಾವ ಅವು. ನ್ಯಾಚುರಲ್ ಆಗಿ ಎಲ್ಲಿ ಹೋಗ್ತಿದ್ವು ಅಲ್ಲಿ ಹೋಗ್ತಾವ ಅವು.
ಹಂಗೆ ಹೋಗ್ಲಿ, ಹಂಗೆ.
ಹ್ಞೂ, ಹಂಗೆ ಇರಬೇಕು.
ನಾವೇನ್ ನೀರ್ ಬಿಡಲ್ಲ ಅಂತ ಹೇಳಲ್ಲ.
ಹ್ಞೂ, ಬೇಡ.
ತೆಗಿಯೋದ್ ಬೇಡ, ಯಾಕಂದ್ರೆ ಎಲ್ಲರಿಗೂ ಅನಾನುಕೂಲ ಆಗ್ತೈತೆ, ಅನುಕೂಲ ಆಗಲ್ಲ.
ನಮ್ಗೆ
ನ್ಯಾಚುರಲ್ ಆಗಿ ಹೋದ್ರೆ ಅವ್ರ ಪಾಡಿಗೆ ಏನಿತ್ತ ಹಿಂದೆ ಯಾವ ಯಾವ ತರ ಐತೋ ಅದೇ ತರನೇ ಓಡಾಡ್ಕೊಂಡಿರ್ಬೋದು.
ಇದು ಮಾಡ್ತಾ ಇದ್ದಾರೆ. ಈ ಥರ ಏನು ಈ ಥರ ಬೇಡವೇ ಬೇಡ. ಮುಂಚೆ ಏನು ಹೋಗ್ತಿತ್ತು ತೆಂಗಿನ ಗಿಡದಾಗೆ ಅದೇ ರೀತಿ ಹೋಗ್ತಾ ಇರಲಿ ಅಂತ ನಮ್ಮ ಇದು ಹೇಳ್ತಾ ಇರೋದು. ಯಾಕೆ ಯಾರಿಗೂ ಈ ಥರ ಇಲ್ಲದ್ಮೇಲೆ ಇದೊಂದು ಕೆರೆಗೆ ಯಾಕೆ ಇವ್ರು ಏನೋ ಒಂದು ಇದಕ್ಕೆ ಕುತಂತ್ರಕ್ಕೋಸ್ಕರ ಜನಗಳು ಈ ಥರ ಇದು ಮಾಡ್ಕೊಂಡು ಜನಗಳನ್ನೆಲ್ಲ ಎತ್ಕಟ್ಕೊಂಡು ಇದು ಮಾಡ್ತಾ ಇದ್ದಾರೆ ಅವರು. ಇದು ಈ ರೀತಿ ಬೇಕಾಗಿಲ್ಲ, ಏನು ಮಾಮೂಲಿ ಹೋಗ್ತಿತ್ತು ಅದೇ ರೀತಿ ಹೋಗ್ತಾ ಇರಲಿ ಅಂತ ಹೇಳೋದು ನಾವು ಇಷ್ಟಪಡ್ತೀವಿ.
ಇದು 11 ಗಂಟೆವರೆಗೆ, ರಾತ್ರಿ 11 ಗಂಟೆವರೆಗೆ ಕೆಲಸ ಮಾಡ್ಕೊಂಡು ಹೋದ್ರು, ನಮಗೆ ಗೊತ್ತಿರಲಿಲ್ಲ. ಇದು ಮಧ್ಯೆ ತೆಗಿತೀವಿ, ಅಲ್ಲಿಗೆ ಬಂದಾಗ ನಾವು ತಡೆ ಹಿಡಿದ್ವಿ. ನಮ್ಮ ಹೊಲ್ದಾಗ ಜಮೀನಾಗ ಯಾಕೆ ತೆಗಿತಾ ಇದ್ದೀರ ಅಂದಾಗ ಖರಾಬಿದೆ, ನಾವು ತಗೊಂಡು ಹೋಗ್ತೀವಿ ಅಂತಂದು.
ಹಳ್ಳ ಐತಂದ್ರ?
ಹಳ್ಳ ಇಲ್ಲ, ಖರಾಬ್ನೊಳಗೆ ಖರಾಬ ಇದೆ, ಖರಾಬ್ನೊಳಗೆ ತಗೊಂಡು ಹೋಗ್ತಾ ಇದ್ದೀವಿ ಅಂದರು. ನಾವು ತೆಗಿಸ್ಲಿಲ್ಲ, ತಡೆ ಹಿಡಿದ್ವಿ. ತಡೆ ಹಿಡಿದು ತಹಸೀಲ್ದಾರ್ಗೆ ಅರ್ಜಿ ಕೊಡೋಕೆ ಹೋದಾಗ ನೀವೇ ತಡೆ ಹಿಡಿದಿರೋದು, ನಿಮ್ಮ ಮೇಲೆ FIR ಮಾಡಿಸ್ತೀನಿ, ಅರ್ಜಿ ತಾಮಲ್ಲ ಅಂತಂದೇಳಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು ತಹಸೀಲ್ದಾರ್. ನಾವು ವಾಪಸ್ ಅದೇ ಬಂದ್ವಿ.
ರೆವಿನ್ಯೂ ಏನು ಹೇಳಿರು?
ರೆವಿನ್ಯೂ ಇನ್ಸ್ಪೆಕ್ಟ್ರು ಅದೇ ಹೇಳಿ RI ಬಂದು ನಾವು ತೆಗಿಸ್ತೀವಿ ಖರಾಬಿದೆ ಅಂತಂದು ಹೇಳಿ ಈ ಥರ ಇದು ಮಾಡಿದ್ರು. ನಾವು ತೆಗ್ಸಿಲ್ಲ, ಅಲ್ಲಿಗೆ ತಡೆ ಹಿಡ್ದಿದ್ದೀವಿ.
ಇನ್ನು ಮುಂದಕ್ಕೆ ತೆಗ್ದಿಲ್ಲ.
ಇನ್ನು ಮುಂದಕ್ಕೆ ತೆಗ್ದಿಲ್ಲ, ಅಲ್ಲಿಗೆ ಸ್ಟಾಪ್ ಆಗಿದೆ.
ಮತ್ತೆ ತೆಗಿಯ ಕೊಡಲ್ಲ.
ತೆಗಿಯೋಕೆ ಕೊಡಲ್ಲ ಅಂತ ನಾವು ಇದು ಮಾಡಿ ತಡೆ ಹಿಡ್ದಿದ್ದೀವಿ.
ಮುಂಚೆ ಎಲ್ಲಿ ಹೋಗ್ತಿದ್ದು ನಿಮ್ಮ ಮಾಮೂಲಿ?
ನ್ಯಾಚುರಲ್ ಹಳ್ಳ ಹೋಗ್ತಿದ್ದು, ಇದಕ್ಕಿಂತ ಒಂದು 20 ಮೀಟ್ರ್ ಹಿಂದೆಗಡೆ ಹೋಗ್ತೈತಿ.
ಆ ಕಡೆ ನ್ಯಾಚುರಲ್ ಆಗಿ ಹೋಗೋದು.
ನ್ಯಾಚುರಲ್ ಆಗಿ ಸರ್, ಅದೇ ಸರ್ ಗಿಡ ಇದೆಯಲ್ಲ, ಆ ಗಿಡದ ಹತ್ರ ಹೋಗ್ತಾ ಇದೆ.
ಮಾಮೂಲಿ ಹಿಂಗೆ ಅಲ್ಟ್ಕೊಂಡು ಹೋಗೋದು.
ಅಳ್ಕೊಂಡು ಎಲ್ಲದಕ್ಕೂ ಹೋಗ್ತೈತಿ, ನಮಗೆ ಓಡಾಡೋಕ್ಕೂ ಏನು ತೊಂದರೆ ಇಲ್ಲ. ಇಷ್ಟಾಗಿ ಕುರಿ ದನರಿಗೂ ಭಾಳ ತೊಂದರೆ ಆಗಿದೆ. ಈ ಥರ ಹಳ್ಳ ತೆಗೆದ್ರೆ ಓಡಾಡೋಕ್ಕೂ ಮೇಲ್ಗಡೆ ಹೋಗೋಕ್ಕೂ ದಾರಿ ಇಲ್ಲ. ಈ ಥರ ಆಗಿ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ ಸರ್.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.